ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಮುಂದೆ ಇಂದು ಆಯೋಜಿಸಿದ್ದ ಸಂತ ಸೇವಾಲಾಲ ಜಯಂತಿ ಉದ್ಘಾಟಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಲಂಬಾಣಿ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ, ಉಡುಗೆ ತೊಡುಗೆ ವೈಶಿಷ್ಟ್ಯತೆಯಿಂದ ಕೂಡಿದೆ. ಸಮಾಜದ ಮುಖ್ಯ ವಾಹಿನಿಯಿಂದ ಬಂಜಾರ ಸಮಾಜ ದೂರವಿದ್ದು ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದರು. ಸಂತ ಸೇವಾಲಾಲ್ ಅವರು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವರ ಅವಧಿಯಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಿದರು. ತಾವು ಓದಬೇಕು, ಇತರರನ್ನು ಓದಿಸಬೇಕು ಎಂಬ ಆಶಯ ಹೊಂದಿದ್ದರು ಎಂದರು. ಬಂಜಾರ ಲಂಬಾಣಿ ಸಮಾಜಕ್ಕೆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿದ್ದು, ಅವುಗಳನ್ನು ಬಳಸಿಕೊಂಡು ಮುಖ್ಯ ವಾಹಿನಿಗೆ ಬರಬೇಕು. ಬಾಗೇಪಲ್ಲಿ ತಾಲೂಕಿನಲ್ಲಿ ನಲವತ್ತು ಲಂಬಾಣಿ ತಾಂಡಗಳು ಇದ್ದು, ಈ ಸಮುದಾಯದವರು ಬಾಲ್ಯ ವಿವಾಹಗಳನ್ನು ಮಾಡಬೇಡಿ ಎಂದು ಮನವಿ ಮಾಡಿದರು.
ఆయన ఇప్పుడు వచ్చిండే దావలో మనమంతా నడుస్తూ ఉండేది. ఆయన వేరే వాళ్ళ స్వామీజీ కాదు, పాపము ఊరూరు తిరుగుతూ ఉండే. మొదలు తాండా వాళ్ళు ఊర్లో ఉంటా ఉండ, ఈ పొద్దు ఈ ఊరు ఇంకో ఊరు ఇట్లా అలమారి జనాల తర ఉంటా ఉండే. సేవాలాల్ మహానుభావుడు ఊర్లో ఉండే తొలి చేసింది సేవాలాల్ మహానుభావుడు. ఆయన చేయిండే పనులు ఒకటి కాదు రెండు కాదు. యాపత్తు వాళ్ళు ఇట్లా జాతి చూడ ప్రతి ఒక్క పేదోనికి కూడా సహాయం చేసే పెద్ద మనుషున్నట్ల సేవాలాల్. అందుకే వాడి వాడిని బాగా సేవ చేశాడు, వాడి పేరు కూడా ఎట్లా ఉంది, సేవాలాల్ అంట. దానికి మన అడ్వకేట్ చెప్తా ఉండి, మనమంతా సేవాలాల్ హిందే దావలో నడల్లా అంట. అది నడిస్తే మాత్రము మనకు మంచిదయ్యేది. బాగా జ్ఞాపకం పెట్టుకోండి. ఈ పొద్దు బాగా మనం ఈ పొద్దు మొదటికి యోచన చేస్తే తాండాలు ఇప్పుడు బాగున్నాయి. మొదటికి యోచన చేస్తే మీకు తెలిసిండొచ్చు, నేను మన గూలూరు దగ్గర సింకాయపల్లి మాకు తాండాలు, లక్ష్మీ తాండా, కైగూరు తాండా, పార్వతీపురం తాండా, సత్తుపల్లి తాండా అంతా మా పక్కలో ఉన్న తాండాలు అవంతా. మేము ఎప్పుడూ చూస్తాం వాళ్ళతో. మీ జ్ఞాపకం ఎవరింట్లో ఎవరైనా జీతానికి ఉన్నారంటే వాళ్ళ పాపం లంబాని వాళ్ళు ఉంటా ఉంటారు.
ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶ್ರೀರಾಮ ನಾಯಕ್ ಮಾತನಾಡಿ, ಮಹಾಪುರುಷರು ಸ್ವಾರ್ಥ ಬದಿಗೊತ್ತು ಸಮಾಜದ ಒಳಿತಿಗಾಗಿ ಬದುಕು ಸವೆಸಿದ್ದಾರೆ. ಶೋಷಿತ ಬಂಜಾರ ಸಮುದಾಯವನ್ನು ಮುಖ್ಯವಾಹಿನಿಗೆ ತರಲು ಸಂತ ಸೇವಾಲಾಲ್ ಅವರು ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಆಚಾರ ವಿಚಾರ ಧರ್ಮ ಬೋಧನೆ ಮಾಡಿ ಸಮಾಜವನ್ನು ಸರಿದಾರಿಗೆ ತರಲು ಪ್ರಯತ್ನಿಸಿದ್ದಾರೆ ಎಂದರು. ಬಂಜಾರ ತಾಂಡಗಳು ಶೇಕಡಾ ನೂರರಷ್ಟು ಕಂದಾಯ ಗ್ರಾಮಗಳಾಗಬೇಕು. ತಾಂಡಗಳಿಗೆ ಆಧುನಿಕ ಮೆರುಗು, ಎಲ್ಲ ರೀತಿಯಲ್ಲಿಯೂ ಶಾಲೆ, ನೀರು, ವಿದ್ಯುತ್, ಬ್ಯಾಂಕ್ ಸೇವೆ ಮುಂತಾದ ಅಭಿವೃದ್ಧಿಯತ್ತ ಸರ್ಕಾರ ಗಮನ ಹರಿಸಬೇಕು ಎಂದರು. ಬಾಗೇಪಲ್ಲಿ ತಾಲೂಕಿನಲ್ಲಿ ನಲವತ್ತಕ್ಕೂ ಹೆಚ್ಚಿನ ಲಂಬಾಣಿ ತಾಂಡಗಳು ಇಂದಿಗೂ ಸಂಪೂರ್ಣ ರೆವೆನ್ಯೂ ಕಂದಾಯ ಗ್ರಾಮಗಳಾಗಿ ಪರಿವರ್ತನೆಗೊಂಡಿಲ್ಲ. ಹೀಗಾಗಿ ಸರ್ಕಾರದ ಬಹುತೇಕ ಸವಲತ್ತಿನಿಂದ ಸಮುದಾಯ ವಂಚಿತವಾಗಿದೆ. ಈ ಬಗ್ಗೆ ಜಾಗೃತಿ ಇಲ್ಲ. ಸರ್ಕಾರದ ಅನೇಕ ಜನಪರ ಯೋಜನೆಗಳು ಈ ಸಮುದಾಯಕ್ಕೆ ಸಮರ್ಪಕವಾಗಿ ತಲುಪುತ್ತಿಲ್ಲ. ಇವರ ಆರೋಗ್ಯ ನೋಡುವುದಾದರೆ ಆರೋಗ್ಯದಲ್ಲಿ ರೋಗ ರುಜಿನಗಳು ಹೆಚ್ಚಿವೆ, ಅಪೌಷ್ಟಿಕತೆ ಇದೆ. ವಿಶೇಷವಾಗಿ ಮಕ್ಕಳು, ಗರ್ಭಿಣಿಯರು ಸಾಯುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಸಂತ ಸೇವಾಲಾಲ್ ಅವರ ಭಾವಚಿತ್ರವನ್ನು ಪಟ್ಟಣದ ಡಿವಿಜಿ ರಸ್ತೆಯ ಉದ್ದಕ್ಕೂ ಜಾನಪದ ಕಲಾ ತಂಡಗಳು ಹಾಗೂ ಪಲ್ಲಕ್ಕಿಗಳು ಮತ್ತು ಸ್ತಬ್ಧ ಚಿತ್ರಗಳೊಂದಿಗೆ ಬೃಹತ್ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಮಹಿಳೆಯರು, ಮಕ್ಕಳು ಲಂಬಾಣಿ ನೃತ್ಯ ಮಾಡುತ್ತಾ ಸೇವಾಲಾಲರ ಭಜನೆಯೊಂದಿಗೆ ವೇದಿಕೆ ಕಾರ್ಯಕ್ರಮದವರೆಗೂ ಸಾಗಿತು. ಇನ್ನು ಈ ಸಂದರ್ಭದಲ್ಲಿ ಲಕ್ಷ್ಮೀ ನರಸಿಂಹಪ್ಪ, ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಎ ನಂಜುಂಡಪ್ಪ, ಮಂಜುನಾಥ ರೆಡ್ಡಿ, ಶ್ರೀನಿವಾಸ್ ನಾಯಕ್ ಇನ್ನೂ ಹಲವರು ಹಾಜರಿದ್ದರು. R Ganesh, C T V news, Bagepalli.